ಕಾಳಿಂಗ ಸರ್ಪ ಹೆಸರು ಕೇಳ್ತಿದ್ದಂತೆ ಒಮ್ಮೆಲೆ ಬೆಚ್ಚಿ ಬೀಳ್ತೀವಿ. ಹೆಡೆ ಎತ್ತಿ ನಿಂತ್ರೆ ಎಂತವರಾದ್ರೂ ಕೂಡ ಬೆಚ್ಚಿ ಬೀಳೋದ್ರಲ್ಲಿ ಡೌಟೇ ಇಲ್ಲ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಕಾಳಿಂಗ ಸರ್ಪ ಹೆಸರು ಕೇಳ್ತಿದ್ದಂತೆ ಒಮ್ಮೆಲೆ ಬೆಚ್ಚಿ ಬೀಳ್ತೀವಿ. ಹೆಡೆ ಎತ್ತಿ ನಿಂತ್ರೆ ಎಂತವರಾದ್ರೂ ಕೂಡ ಬೆಚ್ಚಿ ಬೀಳೋದ್ರಲ್ಲಿ ಡೌಟೇ ಇಲ್ಲ. ಇನ್ನು ಜಗತ್ತಿನ ಅತ್ಯಂತ ವಿಷಕಾರಿ ಸರ್ಪಗಳ ಪೈಕಿ ಕಿಂಗ್ ಕೋಬ್ರಾ ಅಂತಾನೆ ಕರೆಸಿಕೊಳ್ಳುತ್ತೆ ಕಾಳಿಂಗ ಸರ್ಪ. ಆದ್ರೆ ಕಾಳಿಂಗ ಸರ್ಪದ ಬಗ್ಗೆ ನೂರ ಎಂಬತ್ತಾರು ವರ್ಷಗಳಿಂದ ಇದ್ದಂತ ರಹಸ್ಯವನ್ನ ಆಗುಂಬೆಯ ಉರಗ ವಿಜ್ಞಾನಿ ಪಿ ಗೌರಿಶಂಕರ್ ಈಗ ಬಯಲು ಮಾಡಿಬಿಟ್ಟಿದ್ದಾರೆ. ಇದರಿಂದ ಜಾಗತಿಕ ಮಟ್ಟದಲ್ಲಿ ಕನ್ನಡಕ್ಕೆ ಹೆಮ್ಮೆ ತರುವಂತ ಕೆಲಸ ಮಾಡಿದ್ದಾರೆ. ಹಾಗಾದ್ರೆ ಏನಿದು ಸ್ಟೋರಿ ಅಂತೀರಾ? ಇಲ್ಲಿದೆ ನೋಡಿ. ಕಾಳಿಂಗ ಸರ್ಪ ಹಾವುಗಳ ರಾಜ. ಏಷ್ಯಾದಲ್ಲಿ ಅದರಲ್ಲೂ ಅತಿ ಹೆಚ್ಚು ಕಾಣಿಸಿಕೊಳ್ಳುವುದು ಭಾರತದಲ್ಲಿಯೇ. ವಿಶ್ವದಲ್ಲಿಯೇ ಅತ್ಯಂತ ವಿಷಕಾರಿ ಹಾವುಗಳಲ್ಲಿ ಕಿಂಗ್ ಕೋಬ್ರಾ ಕೂಡ ಸ್ಥಾನವನ್ನ ಪಡೆದುಕೊಂಡಿದೆ. ಈ ಕಾಳಿಂಗ ಸರ್ಪದ ರಹಸ್ಯವೊಂದನ್ನ ಭೇದಿಸಿದ್ದಾರೆ ವಿಜ್ಞಾನಿ ಪಿ ಗೌರಿಶಂಕರ್. ಕಾಳಿಂಗ ಸರ್ಪ ಅಂದ್ರೆ ಅದು ಒಂದು ಬಗೆಯ ಹಾವು. ನಾಗರ ಹಾವಿನ ಬಳಿಕ ಅತ್ಯಂತ ವಿಷಕಾರಿ ಹಾವು ಅಂತ ಎಲ್ಲರೂ ಕೂಡ ನಂಬಿದ್ರು. ಆದ್ರೆ ನೂರ ಎಂಬತ್ತೆಂಟು ವರ್ಷದ ರಹಸ್ಯವನ್ನ ಬಯಲು ಮಾಡಲಾಗಿದೆ. ಕಾಳಿಂಗ ಸರ್ಪದಲ್ಲಿ ಸುಮಾರು ನಾಲ್ಕು ಪ್ರಭೇದಗಳು ಇವೆ ಅಂತ ವಿಜ್ಞಾನಿ ಗೌರಿಶಂಕರ್ ತಮ್ಮ ಸಂಶೋಧನೆಯಲ್ಲಿ ಬಹಿರಂಗಪಡಿಸಿದ್ದಾರೆ. ಅದುವೇ ಉತ್ತರದ ಕಾಳಿಂಗ ಸರ್ಪ, ಸುಂದ ಕಾಳಿಂಗ ಸರ್ಪ, ಪಶ್ಚಿಮ ಘಟ್ಟದ ಕಾಳಿಂಗ ಸರ್ಪ ಹಾಗೂ ಲುಜೋನಾ ಕಾಳಿಂಗ ಸರ್ಪ ಎಂಬ ಒಟ್ಟು ನಾಲ್ಕು ಪ್ರಭೇದಗಳ ಕಾಳಿಂಗ ಸರ್ಪಗಳಿವೆ ಅಂತ ಹೇಳಲಾಗಿದೆ. ನಿರಂತರ ಹನ್ನೆರಡು ವರುಷಗಳ ಸಂಶೋಧನೆಯ ಬಳಿಕ Agumbe Kalinga centre of rain forest ecology ಈ ಒಂದು ಸತ್ಯವನ್ನ ಬಹಿರಂಗಪಡಿಸಿದೆ. ಕಾಳಿಂಗ ಸರ್ಪ ಅಂದ್ರೆ ಕೇವಲ ಒಂದು ಜಾತಿಯ ಹಾವಲ್ಲ, ಅದರಲ್ಲಿ ನಾಲ್ಕು ಪ್ರಭೇದಗಳಿದೆ ಅಂತ ಬಹಿರಂಗಪಡಿಸಿದ್ದಾರೆ. ಉರಗ ತಜ್ಞ ಕ್ಯಾಂಟರ್ ಸಾವಿರದ ಎಂಟುನೂರ ಮೂವತ್ತ ಆರರಲ್ಲಿ ಈ ಉರಗ ದೈತ್ಯನ ಪ್ರಭೇದವನ್ನ ಮೊದಲ ಬಾರಿಗೆ ಗುರುತಿಸಿದ್ರು. ಆಗಿನಿಂದ ಅದಕ್ಕೆ ಓಪಿಯಾಫಾಗಸ್ ಹನ್ನ ಎಂಬ ವೈಜ್ಞಾನಿಕ ಹೆಸರು ಇತ್ತು. ಜಗತ್ತಿನಲ್ಲಿ ಒಂದೇ ಪ್ರಭೇದದ ಕಾಳಿಂಗ ಸರ್ಪ ಮಾತ್ರ ಇದೆ ಅಂತ ಅಂದಿನಿಂದಲೂ ನಂಬಲಾಗಿತ್ತು. ದಕ್ಷಿಣ ಭಾರತದಲ್ಲಿ ಕಾಣಸಿಗುವ ಪ್ರಭೇದಕ್ಕೆ ಈ ಭಾಗದಲ್ಲಿ ಬಳಕೆಯಿರುವ ಕಾಳಿಂಗ ಎಂಬ ಹೆಸರನ್ನೇ ವೈಜ್ಞಾನಿಕವಾಗಿ ನಾಮಕರಣ ಮಾಡಲಾಗಿದೆ. ಈ ಮೂಲಕ ಈ ಹಿಂದೆ ಕಾಳಿಂಗಕ್ಕೆ ಲ್ಯಾಟಿನ್, ಗ್ರೀಕ್ ಭಾಷೆಯ ಹೆಸರನ್ನ ಕೊಡಲಾಗಿತ್ತು. ಆದ್ರೆ ಈಗ ಸಂಶೋಧನೆಯ ಎಂದಾಗಿ ಈ ಒಂದು ಪ್ರಭೇದಕ್ಕೆ ಕಾಳಿಂಗ ಹೆಸರು ಕೊಟ್ಟಿದೆ. ಇದಕ್ಕೆ ಜಾಗತಿಕ ಮನ್ನಣೆಯನ್ನ ದೊರಕಿದ್ದು ಕನ್ನಡಿಗರಿಗೆ ಹೆಮ್ಮೆಯ ವಿಚಾರ. ಒಟ್ಟಲ್ಲಿ ಆಗುಂಬೆಯ ಉರಗ ತಜ್ಞ ಗೌರಿಶಂಕರ್ ಅವರ ಅಧ್ಯಯನದಿಂದ ಕನ್ನಡಕ್ಕೆ ಹೆಮ್ಮೆ ತರುವಂತ ಕೆಲಸ ಮಾಡಿದ್ದಾರೆ. ಇನ್ನು ವಿಷಕಾರಿ ಸರ್ಪ ಅಂತ ಕಾಳಿಂಗ ಕರೆಸ್ಕೊಳ್ಳುತ್ತೆ. ಹೀಗಾಗಿ ಅದರಿಂದ ಎಚ್ಚರಿಕೆಯಿಂದ ಇರೋದು ಎಷ್ಟು ಇಂಪಾರ್ಟೆಂಟು, ಹಾಗೇನೆ ಈ ರೀತಿಯಾಗಿರುವಂತಹ ಸರ್ಪವನ್ನ ಸಂರಕ್ಷಣೆ ಮಾಡೋದು ಕೂಡ ಅಷ್ಟೇ ಜವಾಬ್ದಾರಿಯುತವಾಗಿರುತ್ತೆ. ಹೀಗಾಗಿ ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.